ಸಮಸ್ತ ಕಲಬುರಗಿ ಜಿಲ್ಲೆಯ ಈಡಿಗ ಕುಲಬಾಂಧವರ ಗಮನಕ್ಕಾಗಿ ನಾಳೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ 171ನೇ ವರ್ಷದ ಜಯಂತಿ ಕಲಬುರಗಿಯಲ್ಲಿ ನಮ್ಮ ಪಂಡಿತಾರಾಧ್ಯ ರಂಗಮಂದಿರದಲ್ಲಿ ಆಚರಣೆ ಮಾಡುತ್ತಾ ಇದ್ದೀವಿ. ಬೃಹತ್ ಮೆರವಣಿಗೆಯು ಕೂಡ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭವಾಗುತ್ತೆ. ಈ ನಾರಾಯಣಗುರು ಜಯಂತಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ವಿನಯ್ ಗುತ್ತೇದಾರ್, ಉಪಾಧ್ಯಕ್ಷರಾದ ಶ್ರೀ ನಮ್ಮ ಶಿವರಾಜ್ ಗುತ್ತೇದಾರ್, ಕಾರ್ಯದರ್ಶಿಗಳಾದ ಶ್ರೀ ಜಗದೇವ್ ಗುತ್ತೇದಾರ್, ಶಿವಯ್ಯ ಪೆಡಸೂರವರು, ಟ್ರೆಷರರ್ ಮಲ್ಲಿಕಾರ್ಜುನ್ ಅವರು ಮತ್ತು ಇಡೀ ಸಮುದಾಯದ ಹಿರಿಯವರ ನೇತೃತ್ವದಲ್ಲಿ, ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಈ ಉತ್ಸವವನ್ನು ಜರುಗ್ತಾ ಇದ್ವಿ. ಆದ್ದರಿಂದ ಕಲಬುರಗಿ ಜಿಲ್ಲೆಯ ಎಲ್ಲ ಕುಲ ಬಾಂಧವರು ಕೂಡ ನಾಳೆ 10 ಗಂಟೆಗೆ ಮೆರವಣಿಗೆಯಲ್ಲಿಂದ ಹಿಡಿದು ಕಾರ್ಯಕ್ರಮ ಮುಗಿಯವರೆಗೂ ಕೂಡ ನೀವು ಉಪಸ್ಥಿತರಾಗಿರಬೇಕಾಗತ್ತೆ. ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಭಕ್ತಾದಿಗಳು, ಕುಲಬಾಂಧವರು ಎಲ್ಲರೂ ಕೂಡ ಇದರಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಭಾಗವಹಿಸಿಕೊಂಡು ಸೇವೆಯನ್ನು ಮಾಡಬೇಕಾದ ಅಗತ್ಯವೂ ಕೂಡ ಇರುತ್ತದೆ. ಜೊತೆ ಈ ಕಾರ್ಯಕ್ರಮಕ್ಕೆ ಸಮಾಜದ ಹಿರಿಯ ಮುಖಂಡರಾದ MLC ಆದ ಸನ್ಮಾನ್ಯ ಶ್ರೀ BK Hariprasad ಅವರು, ಜೊತೆ ಶ್ರೀ ಮಾಲಿಕೆಯ ಗುತ್ತೇದಾರ್ ಅವರು, ಶ್ರೀ ಜಗದೇವ ಗುತ್ತೇದಾರ್ ಅವರು, ಶ್ರೀ ವೆಂಕಟೇಶ್ ಕಡಚೂರ್ ಅವರು, ಶ್ರೀ ಮಾಧೇವ ಗುತ್ತೇದಾರ್ ಅವರು, ಶ್ರೀ ಸತೀಶ್ ಗುತ್ತೇದಾರ್ ಅವರು, ಜೊತೆ ನಮ್ಮ ಯುವ ಮುಖಂಡರುಗಳೆಲ್ಲರೂ ಕೂಡ ಇಲ್ಲಿ ಬಂದು ಭಾಗವಹಿಸಿಕೊಂಡು ಈ ನಾಡಿಗೊಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಮತ್ತು ನಮ್ಮೆಲ್ಲರ ಕಣ್ಮಣಿ ಆಗಿರತಕ್ಕಂಥ ಚಲಚಿತ್ರ ನಟ, ಚಿತ್ರನಟರಾಗಿರ್ತಕ್ಕಂಥ ಶ್ರೀ ವಿಜಯ ರಾಘವೇಂದ್ರ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದೀವಿ. ಮಹಿಳಾ ತಾಯಂದಿರುಗಳು, ಯುವಕರು ಎಲ್ಲರೂ ಕೂಡ ಇದೆ ಅಭೂತಪೂರ್ವವಾಗಿ ಈ ಜಯಂತಿಯನ್ನೇ ಆಚರಿಸ್ತಾ ಇದ್ದೇವೆ. ಆದ್ದರಿಂದ ನಾನು ಈ ಕೂತು ವಿಡಿಯೋ ಮಾಡುವ ಜಾಗವೇ ಕೂಡ ರಂಗಮಂದಿರ ಹೊಸದಾಗಿ ಮಾಡಿದ್ರಿಂದ ನಾರಾಯಣ ಗುರುಗಳ ಜಯಂತಿಯನ್ನು ಇದು ಫಸ್ಟ್ ಮಾಡತಕ್ಕಂಥದ್ದು, ಅದು ಕೂಡ ನಮ್ಮೊಂದು ಸೌಭಾಗ್ಯ ಇದೆ. ಆದ್ದರಿಂದ ಎಲ್ಲ ಈಡಿಗ ಕುಲ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ. ಇದು ನಮ್ಮ ವೈಯಕ್ತಿಕ ಕಾರ್ಯಕ್ರಮವಲ್ಲ, ಇದು ಇಡೀ ಸಮಾಜದ ಕಾರ್ಯಕ್ರಮ. ಕುಲಗುರು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿಯ ಕಾರ್ಯಕ್ರಮ. ಇದನ್ನು ಯಶಸ್ವಿ ಮಾಡಬೇಕಾಗಿರೋದು ಪ್ರತಿಯೊಬ್ಬ ಈಡಿಗನ ಕಾರ್ಯಕ್ರಮ. ನನ್ನ ಹೆಸರು ಇಲ್ಲ, ಅವರ ಹೆಸರು ಇಲ್ಲ, ಅವರ ಹೆಸರು ಹಾಕಿಲ್ಲ, ಅದಿಲ್ಲ, ಇದಿಲ್ಲ, ಇದೆಲ್ಲ ಪಕ್ಕಕ್ಕಿಡೋಣ, ಎಲ್ಲ ಬದಿಗೊತ್ತಿ ನಾರಾಯಣ ಗುರುಗಳ ಒಂದೇ ನಮ್ಮ ಮುಂದೆ ನೋಡಿಕೊಂಡು ನಾವು ನಮ್ಮ ಸೇವೆಯನ್ನು ಮಾಡುವಂಥ ಮಾತನ್ನು ಹೇಳುತ್ತಾ ಎಲ್ಲರೂ ಶ್ರದ್ಧೆಯಿಂದ ಭಕ್ತಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬನ್ನಿ ನಾಳೆ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ವಿಜಯ ರಾಘವೇಂದ್ರ ಮಾತಾಡ್ತಾ ಇದ್ದೀನಿ. ನಮ್ಮೆಲ್ಲರ ಆತ್ಮಜ್ಯೋತಿ ಆಗಿರುವಂತಹ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುಗಳ 171ನೇ ಜಯಂತ್ಯೋತ್ಸವ ಇದೇ ಸೆಪ್ಟೆಂಬರ್ 16ನೇ ತಾರೀಕು, ಅಂದರೆ ಮಂಗಳವಾರ ಮಧ್ಯಾಹ್ನ 12:30ಗೆ ಕಲಬುರಗಿಯ SM ಪಂಡಿತ ರಂಗಮಂದಿರದಲ್ಲಿ ಅದ್ದೂರಿಯಾಗಿ ಬಹಳ ಭಕ್ತಿಯಿಂದ ಆಚರಿಸಲಾಗ್ತಾ ಇದೆ. ನಾನು ಕೂಡ ಬರ್ತಾ ಇದ್ದೀನಿ. ಈ ದಿವ್ಯ ಕಾರ್ಯಕ್ರಮದಲ್ಲಿ ಗುರುಗಳ ಆಶೀರ್ವಾದವನ್ನು ಪಡೆಯೋದಕ್ಕೆ, ನಿಮ್ಮೆಲ್ಲರ ಪ್ರೀತಿಯನ್ನು ಪಡೆಯೋದಕ್ಕೆ ಬರ್ತಾ ಇದ್ದೀನಿ. ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ಆಹ್ವಾನ ನೀಡ್ತಾ ಇದ್ದೀನಿ. ಬನ್ನಿ, ಗುರುಗಳನ್ನ ಸ್ಮರಿಸೋಣ, ಭಕ್ತಿಯಿಂದ ಜೀವನದಲ್ಲಿ ಲೀನರಾಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ಬ್ರಹ್ಮಶ್ರೀ ನಾರಾಯಣ ಗುರುಗಳ 171ನೇ ಜಯಂತಿ ಉತ್ಸವವನ್ನು ಇದೇ ಸೆಪ್ಟೆಂಬರ್ 16ರಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ಚೌಕನಿಂದ SN Pandit ರಂಗಮಂದಿರವರೆಗೆ ಆಚರಿಸಲಾಗುತ್ತದೆ. ಎಲ್ಲ ನನ್ನ ಕುಲ ಬಾಂಧವರಿಗೆ ನಾನು ಕೇಳುವುದೇನೆಂದರೆ, ತಾವು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಬೇಕಂತ ಸಮಿತಿ ಅಧ್ಯಕ್ಷನಾಗಿ ನಾನು ನಿಮ್ಮೆಲ್ಲರೂ ಕೇಳ್ಕೊತೀನಿ. Thank you.
ನಮಸ್ಕಾರ. ಸಮಾಜದ ಎಲ್ಲ ಕುಲ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಾಳೆ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಸರ್ದಾರ್ ವಲ್ಲಭಾಯಿ ವೃತ್ತದಿಂದ SM Pandit ರಂಗಮಂದಿರವರೆಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳವರ ಭವ್ಯ ಮೆರವಣಿಗೆಯೊಂದಿಗೆ SM Pandit ರಂಗಮಂದಿರದಲ್ಲಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಲಿದ್ದು, ಈ ಕಾರ್ಯಕ್ರಮಕ್ಕೆ ಖ್ಯಾತ ಚಲನಚಿತ್ರ ನಟರಾದ ವಿಜಯ ರಾಘವೇಂದ್ರ ಹಾಗೂ ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳು, ಸಮಾಜದ ಮುಖಂಡರು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧಕರಿಗೆ ಸನ್ಮಾನ ಎಲ್ಲ ಹಮ್ಮಿಕೊಂಡಿದೆ. ಆದ ಕಾರಣ ಎಲ್ಲ ತಾಲೂಕಿನ ಸಮಾಜದ ಕುಲ ಬಾಂಧವರು ಬಂದು ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಎಲ್ಲ ನನ್ನ ಸಮಾಜದ ಕುಲ ಬಾಂಧವರಿಗೆ ನಮಸ್ಕಾರಗಳು. ನಾಳೆ ಜರುಗಲಿರುವ ಬ್ರಹ್ಮಶ್ರೀ ನಾರಾಯಣಗುರುಗಳ 171ನೇ ಜಯಂತ್ಯೋತ್ಸವದ ಅಂಗವಾಗಿ ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳೋದೇನೆಂದರೆ, ಈ ಭವ್ಯ ಮೆರವಣಿಗೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸುತ್ತೇನೆ. ಈ ಮೆರವಣಿಗೆಯು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ನಿಂದ ಪಂಡಿತ್ ರಂಗಮಂದಿರವರೆಗೂ ಜರುಗಲಿದೆ. ವಿಶೇಷವಾಗಿ ಏನೆಂದರೆ, ಈ ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟರಾದ ರಾಘವೇಂದ್ರ ಅವರು ಆಗಮಿಸಲಿದ್ದು, ವಿಶೇಷವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬರಲಿದ್ದು, ತಾವುಗಳೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಾಗಿ ಸಮಾಜ ಬಾಂಧವರಲ್ಲಿ ವಿನಂತಿಸುತ್ತೇನೆ.